ನಮಸ್ಕಾರ ದಾವಣಗೆರೆ ಗೈಸ್, ನೀವೇನಾದರೂ 30x40ಯಲ್ಲಿ ಒಂದು ಲಕ್ಸುರಿ ಹೌಸ್ನ ನೋಡ್ತಾ ಇದ್ರೆ, ಮೇನ್ ನಮ್ಮ ದಾವಣಗೆರೆ ಸೆಂಟ್ರಲ್ ಪ್ಲೇಸಲ್ಲಿರೋಂಥ ಆರ್ ಟಿ ಓ ಆಫೀಸ್ ನೋಡಿರ್ಬೋದು. ಆರ್ ಟಿ ಓ ಆಫೀಸ್ ಆಪೋಸಿಟ್ ಅಲ್ಲಿರೋಂಥ ಗಾಡಿಗೆ ಲೇಔಟಲ್ಲಿ 30x40 premium house ಬಂದಿದೆ ಅಂತ ತಿಳಿಸ್ಕೊಡ್ತೀನಿ ಗೈಸ್. ಇದರ ಕಂಪ್ಲೀಟ್ ಆಗಿ ಮಾಹಿತಿ ನಿಮಗೆ ಓನರಿಂದ ಪರಿಚಯ ಮಾಡಿಸಿ ಈ ಮನೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಈಗ ಓನರಿಗೆ ಮೀಟ್ ಮಾಡಿಸಿ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ, ಬನ್ನಿ ಗೈಸ್. ಗೈಸ್, ಈಗ ನಿಮಗೆ ಓನರ್ ಹತ್ರ ಪರಿಚಯ ಮಾಡಿಸ್ಕೊಡ್ತಾ ಇದೀನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ, ಪ್ರಸಾದ್ ಅಂತ.
ಪ್ರಸಾದ್ ಅಂತ. ಸರ್, ನಿಮ್ಮ ಗಾಡಿಗೆ ಲೇಔಟಲ್ಲಿ ಮನೆ ಇದೆ ಅಂತ ಗೊತ್ತಾಯ್ತು.
ಹೌದು
ನಮ್ಮ ವೀಕ್ಷಕರಿಗೆ ಈ ಮನೆ ಬಗ್ಗೆ ಡೀಟೇಲ್ಸ್ ಕೊಟ್ಬಿಡಿ ಸರ್.
ಸರ್, ಇದು 30x40ಯಲ್ಲಿ ಪ್ರೀಮಿಯಂ ಕ್ವಾಲಿಟಿ ಮನೆ ಕಟ್ಟಿದ್ದೀವಿ ನಾವು.
ಓಕೆ ಓಕೆ,
ಇದು ದಕ್ಷಿಣ ಫೇಸು, ಪೂರ್ವ ಬಾಗಿಲು ಬರುತ್ತೆ.
ದಕ್ಷಿಣ ಫೇಸ್ ಸೈಟ್ ಆಗಿರುತ್ತೆ, ಪೂರ್ವ ಬಾಗಿಲು ಮಾಡಿದ್ರ ಅಂತ ತಿಳಿಸ್ಕೊಡ್ತೀನಿ ಸರ್.
ಪೂರ್ವ ಬಾಗಿಲು.
ಇದು ಎಕ್ಸಾಕ್ಟ್ ಅಡ್ರೆಸ್ ತಿಳಿಸ್ಕೊಟ್ಬಿಡಿ ಸರ್, ಬಹಳ ಜನ ಕನ್ಫ್ಯೂಷನ್ ಆಗ್ತಾರೆ, ಅಡ್ರೆಸ್ ತಿಳಿಸ್ಕೊಟ್ಬಿಡಿ ಸರ್.
ಎಕ್ಸಾಕ್ಟ್ ಅಡ್ರೆಸ್ ಬಂದು ಆರ್ ಟಿ ಓ ಆಫೀಸ್ ಹತ್ರ ಘಾಟ್ಕೆ ಲೇಔಟ್ ಅಂತ.
ಓಕೆ, ಗಾಡಿಗೆ ಲೇಔಟ್ ಅಂತ.
ಈಗ ಹೊಸದಾಗಿ ದೇವರಾಜ ಅರಸ್ ಬಡಾವಣೆ ಡಿ ಬ್ಲಾಕ್ ಅಂತ ಮಾಡಿದ್ದಾರೆ. ಫಸ್ಟ್ ಕ್ಲಾಸಲ್ಲಿ ಬರುತ್ತೆ.
ಓಕೆ, ಫಸ್ಟ್ ಕ್ಲಾಸ್ ಅಲ್ಲಿ ಫ್ಲೈಓವರ್ ಇಳ್ತಿದ್ದಂಗೆ ಲೆಫ್ಟ್ ಸೈಡ್ ಅಲ್ಲೇ ಶಾಮನೂರ್ ಚೌಟ್ರಿ ಇದೆ.
ಹಾಂ,
ಶಾಮನೂರ್ ಚೌಟ್ರಿ ಹಿಂಭಾಗದಲ್ಲೇ ಬರುವಂತ ಈ ಗಾಡಿಗೆ ಲೇಔಟ್ ಅಲ್ಲಿ ಈ ಮನೆ ಫಸ್ಟ್ ಸೇಲಿಗಿದೆ ಗೈಸ್. 30x40 premium house. ಯಾಕಂದ್ರೆ ಮೇನ್ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಯಾರನ್ನ ಹುಡುಕ್ತಾ ಇದ್ದೀರಂದ್ರೆ ಈ ಹೌಸ್ ನಾನು ನಿಮಗೆ ರೆಫರ್ ಮಾಡ್ತಾ ಇದೀನಿ ಅಂತ ತಿಳಿಸ್ಕೊಡ್ತೇನೆ. ಬನ್ನಿ ಗೈಸ್, ಈಗ ಮನೆ ಒಳಗೆ ಹೋಗ್ತಾ ಕಂಪ್ಲೀಟ್ ಆಗಿ ಮಾಹಿತಿ ಕೊಡ್ತೀನಿ ಸರ್ ಕಡೆಯಿಂದ. ನಿಮಗೆ ಒಂದ್ಸತಿ ಮನೆ ವ್ಯೂ, ಫ್ರಂಟ್ ವ್ಯೂ ತೋರಿಸ್ಕೊಡ್ತಾ ಇದೀನಿ. ನೀವು ನೋಡ್ತಾ ಇರೋದು ಇದೇ ಮನೆ ಫಸ್ಟ್ ಸೇಲಿಗಿರೋಂಥದ್ದು. ಅಡ್ರೆಸ್ ನಿಮಗೆ ಇನ್ನೊಂದ್ಸತಿ ತಿಳಿಸ್ಕೊಡ್ತಾ ಇದೀನಿ. ನೋಡ್ತಾ ಇರ್ಬೋದು, ಇದೇ ಗಾಡಿಗೆ ಲೇಔಟ್. ಸ್ಟ್ರೈಟ್ ಹೋದ್ರೆ ಸಾಕು ನಿಮಗೆ ಫ್ಲೈಓವರ್ ಬರೋಂಥ ಶಾಮನೂರ್ ಚೌಟ್ರಿ ಬ್ಯಾಕ್ ಸೈಡಲ್ಲಿ ಇರೋಂಥ ಈ ಪ್ರಾಪರ್ಟಿ ಫಸ್ಟ್ ಸೇಲಿಗಿರೋಂಥದ್ದು. ಬನ್ನಿ ಗೈಸ್, ಈಗ ಸರ್ ಇನ್ಫಾರ್ಮೇಷನ್ ಆಗಿ ನಿಮಗೆ ಈ ಮನೆ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ಬನ್ನಿ ಹೋಗೋಣ. ನಮ್ಮ ವೀಕ್ಷಕರಿಗೆ ಇವಾಗ ಡೀಟೇಲ್ಸ್ ಕೊಟ್ಬಿಡಿ ಸರ್.
ನಮಸ್ತೆ ವೀಕ್ಷಕರೇ, ಬನ್ನಿ, ಇದು ಮಾಹಿತಿ ಎಲ್ಲ ತಿಳಿಸ್ಕೊಡ್ತೀನಿ ನಾನು ನಿಮಗೆ.
ಓಕೆ,
ಇದು ಬಂದು car parking.
Car parking provide ಮಾಡಿದ್ದಾರೆ sir.
ಹಾಂ, 14 ಅಡಿ ಉದ್ದ ಬರುತ್ತೆ, 12 ಅಡಿ ಅಗಲ ಬರುತ್ತೆ ಇದು.
ಓಕೆ ಓಕೆ,
ಇಲ್ಲೇ ಒಂದು ಸಂಪ್ ಬರುತ್ತೆ.
ಸಮ್ ಸೈಜ್ ಎಷ್ಟು, ಕೆಪಾಸಿಟಿ ಎಷ್ಟಿದೆ ಇದು?
ಇದು ಒಂದು 7,000ದಿಂದ 7,500 ಲೀಟರ್ ನೀರು ಹಿಡಿಯುತ್ತೆ.
7,000ರಿಂದ 7,500 ನೀರು ಹಿಡಿಯುತ್ತೆ.
ಹಾಂ, ನೀರು ಹಿಡಿಯುತ್ತೆ.
ನೋಡ್ತಾ ಇರ್ಬೋದು ಸರ್. ಸರಣಿ ಪಕ್ಕದಲ್ಲಿಂದ ಎಷ್ಟು ಜಾಗ ಬಿಟ್ಟಿದ್ದಾರೆ ಸರ್?
ಪಕ್ಕದಲ್ಲಿ ಈ ಕಡೆ 1.75 ಅಡಿ ಬಿಟ್ಟಿದ್ದೀವಿ, ಆ ಕಡೆ 1.25 ಅಡಿ ಬಿಟ್ಟಿದ್ದೀವಿ, ಹಿಂದ್ಗಡೆ 1 ಅಡಿ ಬಿಟ್ಟಿದ್ದೀವಿ.
ಓಕೆ, ಬಿಟ್ಟಿದ್ದೀರಾ? ಒಂದಡಿ ಬಿಟ್ಟಿದ್ದಾರೆ. ಒಟ್ಟು ಏನು ರೂಲ್ಸ್ ಪ್ರಕಾರ ಅದು ಆಸ್ it is ಬಿಟ್ಟಿದ್ದೀರಾ ಸರ್.
ಹಾಂ, ಬಿಟ್ಟಿದ್ದೀವಿ.
ನೋಡ್ತಾ ಇರ್ಬೋದು ಗೈಸ್, ಪ್ರೊವೈಡ್ ಮಾಡಿದಾರೆ.
ವೆಂಟಿಲೇಷನ್ ಈಗ ಏನು ಬೇಕೋ ಅದನ್ನೆಲ್ಲ ಬಿಟ್ಟಿದ್ದೀವಿ ನಾವು. ಹಾಂ,
ಒಂದು ಸೆಕೆಂಡ್, ಸರೌಂಡಿಂಗ್ ವ್ಯೂ ತೋರಿಸ್ಕೊಡ್ತಾ ಇದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಮೇಲ್ಗಡೆ POPs ನಿಮಗೆ ಡಿಸೈನ್ ಪ್ರೊವೈಡ್ ಮಾಡಿದ್ದಾರೆ.
ಬನ್ನಿ ಗಾಯ್ಸ್, ಒಳಗೋಗೋಣ. ಇಲ್ಲಿ ನಾವು ಸೇಫ್ಟಿ ಗೇಟ್ ಸ್ಟೀಲಿನ ಪ್ರೊವೈಡ್ ಮಾಡಿದ್ದೀವಿ.
ಓಕೆ ಓಕೆ ಓಕೆ,
ಲುಕ್ಕು ಚೆನ್ನಾಗಿರುತ್ತೆ, ಆಮೇಲೆ ಸೇಫ್ಟಿನೂ ಕ್ಲೀನಾಗಿರುತ್ತೆ, ಸೇಫ್ಟಿ ಇರುತ್ತೆ.
ಸೇಫ್ಟಿ ಇರೋಂಥದ್ದು ಪ್ರೊವೈಡ್ ಮಾಡಿದ್ದಾರೆ.
ಹೌದು. ಆಮೇಲೆ ಇದು ಡೋರು ಎಲ್ಲ ಟೀ ಕುಡ್ಡೆ ಪ್ರೊವೈಡ್ ಮಾಡಿದ್ದೀವಿ.
ಭಾಳ ಜನ ಎಲ್ಲ ರೆಫರ್ ಮಾಡೋದು ಟೀ ಕೂಡ ಸರ್, ನೀವು ಟೀ ಕೂಡ ಪ್ರೊವೈಡ್ ಮಾಡಿದ್ದೀರಾ.
ಹ್ಞೂ, ಟೀ ಕುಡ್. ಹೌದು ಹೌದು, ಕಂಪ್ಲೀಟ್ ಫಸ್ಟ್ ಗ್ರೇಡ್ ಟೀ ಕುಡ್ ಇದು.
ಫಸ್ಟ್ ಗ್ರೇಡ್ ಟೀ ಕುಡ್ಗೆ ನೋಡ್ತಾ ಇರ್ಬೋದು ಜಸ್ಟ್ ನಿಮಗೆ ಫ್ರಂಟ್ ವ್ಯೂ ತೋರಿಸ್ಕೊಡ್ತಾ ಇದೀನಿ ಯಾವ ಥರ ಇದೆ ಅಂತ.
ಹೌದು.
ನೋಡ್ತಾ ಇರ್ಬೋದು ಡೋರ್ ಡಿಸೈನ್ ನೋಡ್ತಾ ಇದ್ರಲ್ಲ, ನಿಮಗೆ ಫಸ್ಟ್ ಗ್ರೇಡ್ ಟೀ ಕುಡ್ನ ತಿಳಿಸ್ಕೊಡ್ತಾ ಇದೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಮನೆ ವ್ಯೂ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಹಾಲಿಗೆ ಎಂಟ್ರಿ ಹೊಡಿತಿದ್ದೇವೆ ಗೈಸ್, ನೋಡ್ತಾ ಇರ್ಬೋದು.
ನೋಡ್ತಾ ಇದ್ದೀರಲ್ಲ, ಯಾವ ಥರ ಪ್ರೀಮಿಯಮ್ ಆಗಿ ನಿಮಗೆ ಹಾಲ್ನ ಪ್ರೊವೈಡ್ ಮಾಡಿದ್ದಾರೆ. POPs ನೋಡ್ತಾ ಇರ್ಬೋದು. ನಿಮಗೆ ಹಾಲಲ್ಲಿ fan including front TV unit ನೋಡ್ತಾ ಇರ್ಬೋದು ಗೈಸ್, ಯಾವ ಥರ ಇದೆ. ಫ್ರಂಟ್ TV unit ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಮ್ಮ ದಾವಣಗೆರೆಯಲ್ಲಿ ಸೆಂಟ್ರಲ್ ಪ್ಲೇಸಲ್ಲಿ ಇರೋಂಥ ಒಂದು ಲಕ್ಸುರಿ ಹೌಸ್ ಹುಡುಕ್ತಾ ಇದ್ದೀರಾ ಅಂದರೆ ನಾನು ಈ ಮನೆ ರೆಫರ್ ಮಾಡ್ತಾ ಇದ್ದೀನಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಗೈಸ್, ನಮ್ಮ ಸರ್ ಅವರು ಒಂದು ವಿಂಡೋಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಸರ್, ಕೊಟ್ಬಿಡಿ ಸರ್, ಇನ್ಫಾರ್ಮೇಷನ್ ಇದೆ.
ಇದು ಕಂಪ್ಲೀಟ್ ಟೀಕ್ ವುಡ್ಡೇ ಬರುತ್ತೆ ಇದು.
ಓಕೆ,
ಕಂಪ್ಲೀಟ್. ಆಮೇಲೆ ಡಿಸೈನ್ಸ್ ಎಲ್ಲ ಚೇಂಜ್ ಇದೆ ಸ್ವಲ್ಪ.
ಹೌದು ಸರ್, ಭಾಳ ಜನ ಇದು ಡಿಫ್ರೆಂಟ್ ಆಗಿರೋ ಪ್ಯಾಟ್ರನು ಒಂದು ಪ್ರೀಮಿಯಂ ಲುಕ್ ಕಾಣೋದು ಸರ್ ಹೇಳ್ಬೇಕಂದ್ರೆ.
ಹಾಂ, ಭಾಳ ಜನ ಇದು ಬರೀ ರಾಡ್ ಹಾಕಿ. ಹಾಂ, ಹೌದು ಹೌದು ಹೌದು. ಹಾಂ,
ಅಕಸ್ಮಾತ್ ನೋಡ್ತಾ ಇರ್ಬೇಕು ನೀವು, ಫ್ಯೂಚರ್ ಏನಾದ್ರು ನೆಕ್ಸ್ಟ್ ಪಾಲಿಷ್ ಮಾಡ್ತೀರಾ ಅಂದ್ರೂ ಕೂಡ ನಿಮಗೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಆ ಥರ ನಿಮಗೆ ಒಂದು ಪ್ರೊವೈಡ್ ಮಾಡಿದರೆ ನ್ಯೂ ಡಿಸೈನಲ್ಲಿ ಕೊಟ್ಟಿದ್ದಾರೆ. ವಿತ್ ನಿಮಗೆ ಕರ್ಟನ್ಸ್, ನಿಮಗೆ ಹ್ಯಾಂಗರ್ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ.
ಹೌದು
ಯಾಕಂದರೆ ಭಾಳ ಜನ ಕರ್ಟನ್ ಇದು ಹ್ಯಾಂಗರ್ ಪ್ರೊವೈಡ್ ಮಾಡೋದಿಲ್ಲ ಸರ್, ಹೌದಲ್ಲ ಸರ್?
ಹೌದು ಹೌದು.
ನೋಡ್ತಾ ಇದ್ದೀರಲ್ಲ, ಈ ಆಲ್ಮೋಸ್ಟ್ ಎಲ್ಲ ಪ್ರೊವೈಡ್ ಆಗಿರೋಂಥ ಮನೆ ಫಾರ್ ಸೇಲಿಗಿರೋಂಥದ್ದು ಸರ್. ಇವು ಟೈಲ್ಸ್ ಹಾಕಿರೋದ ಗ್ರಾನೈಟ್ ಸರ್ ಈ ಮನೆಗೆ?
ಗ್ರಾನೈಟ್ ಮನೆ ಇದು.
ಗ್ರಾನೈಟ್ ಮನೆ ಸರ್, ಕಂಪ್ಲೀಟೆಡ್ ಫುಲ್ ಮನೆ ಗ್ರಾನೈಟೆಡ್ ಆಗಿರುತ್ತೆ.
ಗ್ರಾನೈಟ್ ಹಾಕಿದ್ದೀವಿ. ಗ್ರಾನೈಟ್ ಹಾಕಿದ್ದೀವಿ, ಹೌದು.
ಓಕೆ ಸರ್, ನೆಕ್ಸ್ಟ್ ರೂಮ್ ತೋರಿಸ್ಕೊಡಿ.
ಬನ್ನಿ.
Okay sir.
ಇದು ಫ್ರೇಮ್ ಕೂಡ ಟೀಕ್ ವುಡ್ಡಲ್ಲೇ ಮಾಡಿರೋದು ಇದು.
ಫ್ರೇಮ್ ಕೂಡ ಟೀಕ್ ವುಡಲ್ಲೇ ಇರೋದ ಸರ್?
ಟೀಕ್ ವುಡ್ಡೇ ಹಾಕಿರೋದು.
ಓಕೆ, ಈ ಡೋರ್ಸ್ ಬಂದ್ಬಿಟ್ಟು ನಿಮಗೆ ರೆಡಿಮೇಡ್ ಡೋರ್ಸ್ ಆಗಿರುತ್ತೆ, ರೆಡಿಮೇಡ್ ಡೋರ್ಸ್ ಆಗಿರುತ್ತೆ, ನಿಮಗೆಲ್ಲ ವಾರಂಟಿ ಡೋರ್ಸ್ ಆಗಿರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ರೆಡಿಮೇಡ್ ಡೋರ್ಸ್ ಇವು. ಹೌದು.
ಈಗ ರೂಮ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಬನ್ನಿ.
ಫಸ್ಟ್ ರೂಮಿಗೆ ನಿಮಗೆ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ.
ಇದು 10 by 10 size.
Okay, 10 by 10 size ಇರೋಂಥ ರೂಮ್.
ಹೌದು
ಓಕೆ, ವಿತ್ ವಾರ್ಡ್ರೋಬ್ಸ್ ಆಗಿರ್ಬೋದು. ನಿಮಗೆ ಡ್ರೆಸ್ಸಿಂಗ್ ಯೂನಿಟಲ್ಲಿ ಒಂದು ನೋಡ್ತಾ ಇರ್ಬೋದು ಯಾವ ಥರ ಡಿಸೈನ್ನ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇರಲ್ಲ ಗೈಸ್, ಯಾವ ಥರ ಇದೆ. ಎಲ್ಲ ಸಾಫ್ಟ್ ಕ್ಲೋಸ್ ಆಗಿರುತ್ತಲ್ಲ ಸರ್?
ಹೌದು, soft close, sliding plus soft close.
ಎಲ್ಲ soft ನೋಡ್ತಾ ಇರೋದು ಗೈಸ್, ನೀವು ಎಷ್ಟು ಜೋರಾಗಿ ದಬ್ಬಿದ್ರು ಕೂಡ ಸ್ಮೂತ್ ಆಗಿ ಹೋಗುವಂಥದ್ದು ಸಾಫ್ಟ್ ಕ್ಲೋಸ್ ಮನೆಗೆ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ನೋಡಿ ಸರ್, ಈಗ ನೆಕ್ಸ್ಟ್ ರೂಮ್ ಹೋಗೋಣ.
ಬನ್ನಿ, ಮಾಸ್ಟರ್ ಬೆಡ್ರೂಮಿಗೆ ಹೋಗೋಣ.
ಮಾಸ್ಟರ್ ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಗೈಸ್, ಹಾಲ್ ತೋರಿಸಿದ್ದೀನಿ, ಒಂದು ರೂಮ್ ಪ್ರೊವೈಡ್ ಆಗಿರೋಂಥ ತೋರಿಸಿದ್ದೀನಿ. ಇವಾಗ ಹೋಗ್ತಾರಂಥದ್ದು ಮಾಸ್ಟರ್ ಬೆಡ್ರೂಮ್. ಓಕೆ, ನೋಡ್ತಾ ಇದ್ರಲ್ಲ ಗೈಸ್,
ಇದ್ರ ಸೈಜ್ ಬಂದ್ಬಿಟ್ಟು 11 ಅಡಿ 10 ಅಡಿ.
11 ಅಡಿ 10 ಅಡಿ ಆಗಿರೋಂಥದ್ದು ಮಾಸ್ಟರ್ ಬೆಡ್ರೂಮ್ ನಿಮಗೆ ಸರ್ ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದಾರೆ.
ಹೌದು.
ನೋಡ್ತಾ ಇದ್ದಾರಲ್ಲ, wardrobes with fan A to facility ಇರೋಂಥ ರೆಡಿ ಟು ಮೂವ್ ಹೌಸ್ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, dressing unit with attach bathroom ಇರೋಂಥ ನಿಮಗೆ ಮಾಸ್ಟರ್ ಬೆಡ್ರೂಮ್ ನೋಡ್ತಾ ಇರಲ್ಲ ಗೈಸ್, ಯಾವ ಥರ ಇದೆ.
ವೆಸ್ಟರ್ನ್ ಕಮೋಡ್ ಬರುತ್ತೆ ಇಲ್ಲಿ.
ವೆಸ್ಟರ್ನ್ ಕಮೋಡ್ ಆಗಿರೋಂಥ ಅಟ್ಯಾಚ್ ಬಾತ್ರೂಮ್ ಇರೋಂಥ ರೂಮ್ ತಿಳಿಸ್ಕೊಟ್ಟಿದ್ದೀನಿ. ನೋಡ್ತಾ ಇದ್ರಲ್ಲ ಸರ್, ನಮ್ಮ ವೀಕ್ಷಕರಿಗೆ ಭಾಳ ಕನ್ಫ್ಯೂಷನ್ ಇರುತ್ತೆ, ಯಾವ ಸ್ವಿಚಸ್ ಯೂಸ್ ಮಾಡಿದ್ದೀರಾ ಸರ್?
ವೈರಿಂಗ್ ಆಮೇಲೆ ಸ್ವಿಚಸ್ ಎಲ್ಲ GMA use ಮಾಡಿದ್ದೀವಿ.
GM ಅಂತ ಯೂಸ್ ಮಾಡಿರೋದು ಸರ್.
ಹೌದು
ನೋಡ್ತಾ ಇರೋ ಗೈಸ್, ನಿಮಗೆ ಕನ್ಫ್ಯೂಷನ್ ಇರಬಾರ್ದು. ವೈರಿಂಗ್ ಆಗಿರ್ಬೋದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಸ್ವಿಚಸ್ ಆಗಿರ್ಬೋದು, A to Z ನಿಮಗೆ GM switches use ಮಾಡಿದ್ದಾರೆ ಸರ್.
ಹೌದು.
ಓಕೆ, ಇವಾಗ ನೆಕ್ಸ್ಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ.
ಬನ್ನಿ.
ಕಿಚನಿಗೆ ಹೋಗೋಣ.
ಸರ್, ಕಿಚನ್ ಹೋಗೋಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ಮನೆ ನೋಡೋದಿಲ್ಲ, ಅರ್ಧಕ್ಕೆ ಫಸ್ಟ್ ರೇಟ್ ಹೇಳಿ ಅಂತ ಹೇಳ್ತಿರ್ತಾರೆ. ನಮ್ಮ ವೀಕ್ಷಕರಿಗೆ ಫಸ್ಟ್ ಈ ಮನೆ ರೇಟ್ ಏನು ಕೋಟ್ ಮಾಡ್ತಾ ಇದ್ದೀರಾ, ಇನ್ಫಾರ್ಮೇಷನ್ ಕೊಟ್ಬಿಡಿ ಸರ್.
ರೇಟ್ 98 lakhs ಹೇಳ್ತಾ ಇದ್ದೀವಿ.
98 lakhs ಹೇಳ್ತಾ ಇದ್ದೀರಾ ಸರ್. ಏನಾದರೂ ನೆಗೋಷಿಯಬಲ್ ಆಗುತ್ತಾ?
ಸ್ಲೈಟಾಗಿ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಆಗುತ್ತೆ. ನೋಡ್ತಾ ಇದ್ರಲ್ಲ ಸರ್, ಈ ಮನೆ ಪ್ರೈಸ್ ಬಂದ್ಬಿಟ್ಟು 98 lakhs ಕೋಟ್ ಮಾಡ್ತಾ ಇದ್ದಾರೆ. ಯಾರನ್ನ ಇಂಟ್ರೆಸ್ಟ್ ಇದ್ದರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಈಗ ಬನ್ನಿ ಸರ್, ಈಗ ಇಟಾಲಿಯನ್ ಕಿಚನ್ ತೋರಿಸ್ಕೊಟ್ಬಿಡಿ.
ಕಿಚನ್
ಈಗ ನೋಡ್ತಾ ಇರ್ಬೋದು, premium Italian kitchen, open kitchen.
ಇದು open kitchen ಇದು.
Okay, dining hall plus kitchen ನೋಡ್ತಾ ಓಕೆ, ನೋಡ್ತಾ ಇರ್ಬೋದು ಕಿಚನ್.
Dining hall plus kitchen. Kitchen, ಹೌದು. ಡೈನಿಂಗ್ ಹಾಲಿಗೆ ಸ್ಪೇಸ್ ಇದೆ ಇಲ್ಲಿ. ಕಿಚನ್ ಇಲ್ಲಿ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು ಗೈಸ್, ಇಟಾಲಿಯನ್ ಕಿಚನ್ ಭಾಳ ಪ್ರೀಮಿಯಂ ಆಗಿದೆ ಸರ್. ಕಲರ್ ಕಾಂಬಿನೇಷನ್ ಅಲ್ಲಿ ಆಗಿರ್ಬೋದು, ವಿಂಡೋಸ್ ಆಗಿರ್ಬೋದು, ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಭಾಳ ಚೆನ್ನಾಗಿ ಕೊಟ್ಟಿದ್ದೀರಾ.
ಹೌದು
ನೋಡ್ತಾ ಇರ್ಬೋದು, ವಿತ್ ಜೂಮರ್ಸ್ ಹಾಕಿದ್ದೀರಾ ಒಂದು ಬೇರೆ ಪ್ಯಾಟರ್ನ್ ಅಲ್ಲಿ.
ಹೌದು.
ನೋಡ್ತಾ ಇರ್ಬೋದು, ನೋಡ್ತಾ ಇದ್ದೀರಾ guys.
ಟೆಂಡಮ್ ಬಾಕ್ಸ್ ಪ್ರೊವೈಡ್ ಮಾಡಿದ್ದೀವಿ ನಾವು.
Okay sir, tandem box provide ಮಾಡಿದ್ರು ಕೂಡ ನಿಮಗೆಲ್ಲ ಇದು ಹಾಕಿದ್ದೀರಾ.
ಎಲ್ಲ soft close.
ಇದು ಸ್ಪೂನ್ಸ್ ಇಟ್ಕೊಳೋ ಪ್ಲೇಟ್ ಭಾಳ ಜನ ಹಾಕೋದಿಲ್ಲ ಆದರೂ.
ಹೌದೌದು, ಎಲ್ಲ ಸಾಫ್ಟ್ ಕ್ಲೋಸ್ ಹಾಕಿದ್ದೀವಿ.
ಓಕೆ ಓಕೆ, ನೋಡ್ತಾ ಇದ್ದೀರಾ ಗೈಸ್, ಎಲ್ಲ ನಿಮಗೆ ರೆಡಿ ಟು ಮೂವ್ ಪ್ರಾಪರ್ಟಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫೈನಲ್ ಅಪ್ರೂವ್ಡ್ ಆಗಿರುತ್ತದೆ. ನ್ಯಾಷನಲ್ ಬ್ಯಾಂಕ್ ಫೆಸಿಲಿಟಿ ಆಗಿರೋಂಥ ಈ ಮನೆ ಫಾರ್ ಸೇಲಿಗಿದೆ ಗೈಸ್. ನೋಡ್ತಾ ಇರ್ಬೋದು, ಸ್ಟೋರೇಜ್ ರೂಮ್ ಇಟಾಲಿಯನ್ ಕಿಚನ್ ಅಲ್ಲಿ ನಿಮಗೆ ಎಷ್ಟಕ್ಕೊಂದು ಪ್ರೊವೈಡ್ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ಇಲ್ಲಿ ಸ್ಟೋರೇಜ್ ಏನಾದ್ರು ಇಟ್ಕೋಬೋದು.
ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಕೂಡ ಸ್ಟೋರೇಜ್ ಎಷ್ಟಕ್ಕೊಂದಿದೆ ನಿಮಗೆ. ವಿತ್ ಚುಮ್ನಿಗಾಗಲೂ ಕೂಡ ಪಾಯಿಂಟ್ ಪ್ರೊವೈಡ್ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಸ್ it is ನೋಡ್ತಾ ಇರ್ಬೋದು ಡೈನಿಂಗ್ ಹಾಲ್. ಸರ್, ದೇವ್ರ ಮನೆ ವಿಶೇಷತೆ ತಿಳಿಸ್ಕೊಟ್ಬಿಡಿ ಈಗ.
ಬನ್ನಿ, ದೇವ್ರ ಮನೆಗೆ ಹೋಗೋಣ.
ನೋಡ್ತಾ ಇದ್ದೀರ ಗೈಸ್, ಈಗ ದೇವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಕಂಪ್ಲೀಟ್ ಟೀಕ್ ವುಡ್ ಇದು.
ಓಕೆ
ಬಾಗಿಲು, ಫ್ರೇಮು ಎಲ್ಲ ಟೀಕ್ ವುಡ್ಡೇ ಬರುತ್ತೆ.
ಓಕೆ,
ಆಮೇಲೆ 3.5 4.5 ಸೈಜು.
3.5 4.5 ಸೈಜಲ್ಲಿ ಇರೋಂಥ ದೇವರ ಮನೆ, ಪೂಜಾ ರೂಮ್ ಅಂತ ಹೇಳ್ತಿರಲ್ಲ ಗೈಸ್, ನೋಡ್ತಾ ಇರ್ಬೋದು.
ಆಯ ಇರುವಂಥ ಮನೆ, ಪೂಜಾ ರೂಮ್.
ವೈಟ್ ಕಾಂಬಿನೇಷನಲ್ಲಿ ಯಾವ ಥರ ಪ್ರೊವೈಡ್ ಮಾಡಿದ್ದಾರೆ. ಡೋರ್ಸ್ ಆಗಿರ್ಬೋದು ಎಲ್ಲ A to Z ನಿಮಗೆ ಟೀಕ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಸರ್. ಈಗ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ನೆಕ್ಸ್ಟ್ ಈಗ ಪ್ಯಾಸೇಜಿಗೆ ಹೋಗೋಣ ಬನ್ನಿ.
ಪ್ಯಾಸೇಜ್. ಓಕೆ
ಪ್ಯಾಸೇಜಲ್ಲಿ ಒಂದು ವಾಷಿಂಗ್ ಮಿಷಿನ್ ಇಟ್ಕೋಬೋದು ನಾವಿಲ್ಲಿ.
okay okay,
washing machine ಇಟ್ಕೋಬೋದು. ಮೇಲ್ಗಡೆ ಗಾಳಿ ಆಡೋಕ್ಕೆಲ್ಲ ಜಾಗ ಕೊಟ್ಟಿದ್ದೀವಿ.
ವೆಂಟಿಲೇಷನ್ಸ್ ಕೂಡ ನಮಗೆ ಸೇಫ್ಟಿ ರೀಸನಿಂದ ಪ್ರೊವೈಡ್ ಮಾಡಿರೋದು, ಅದು ಕೂಡ ನಮಗೆ ವೆಂಟಿಲೇಷನ್ಸ್ ಪ್ರೊವೈಡ್ ಮಾಡಿದ್ದಾರೆ ಗೈಸ್. ವಾಷಿಂಗ್ ಮಿಷಿನ್ ಪಾಯಿಂಟ್ ಆಗಿರ್ಬೋದು, ನಿಮಗೆ ಇಲ್ಲಿ ಒಂದು ಹ್ಯಾಂಗರ್ ಕೊಟ್ಟಿದ್ದಾರೆ, ಬಟ್ಟೆ ಗಿಟ್ಟೆ ಇಟ್ಕೊಬೋದು ಸರ್, ಹ್ಯಾಂಗರ್ ಕೂಡ ಕೊಟ್ಟಿದ್ದಾರೆ.
ಹೌದು,
ನೋಡ್ತಾ ಇರೋದು ಸ್ಪೇಸಿಯಸ್ ಸ್ಟೈಲ್ ಇರೋಂಥ 30-40 ಹೌಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ವಿತ್ ಸಿಂಕ್ ಪಾಯಿಂಟ್.
ಇಲ್ಲೊಂದು ಸಿಂಕ್ ಬರುತ್ತೆ.
Okay okay, Indian toilet ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಗೈಸ್.
toilet,
ಇಂಡಿಯನ್ ಟಾಯ್ಲೆಟ್ ನೋಡ್ತಾ ಇರೋದು. Next bathroom.
Bathroom.
Okay okay, ಮತ್ತು ಸ್ಟೋರೇಜ್ ಸೋಪ್ ಹೀಗೆ ಹಿಡ್ಕೊಳಕ್ಕೂ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ ಗೈಸ್, ನೋಡ್ತಾ ಇರೋದು.
ಇಲ್ಲೊಂದು ಸಿಂಕ್ ಕೊಟ್ಟಿದ್ದೀವಿ. ಸೋಪ್ ಏನಾದ್ರು ಇಟ್ಕೊಳಕ್ಕೆ
ಸರ್, ಇದು ಏನು ಎಷ್ಟು ಸೈಜ್ ಇರ್ಬೋದು ಸರ್ ಬಾತ್ರೂಮ್?
ಬಾತ್ರೂಮ್ 5 ಅಡಿ 6 ಅಡಿ ಬರುತ್ತೆ.
5-6 ಅಡಿ ಬರುತ್ತೆ ಅಂತ ತಿಳಿಸ್ಕೊಡ್ತಿದ್ದಾರೆ.
ಹಾಂ,
ಓಕೆ, ನೋಡ್ತಾ ಇರ್ಬೋದು ಗೈಸ್ ಯಾವ ಥರ ಇದೆ.
ಆಮೇಲೆ ನಾವು ಬಾತ್ರೂಮಿಗೆ ಎಲ್ಲ ಪೂರ್ತಿ ಕಾಂಕ್ರೀಟ್ ಸ್ಲ್ಯಾಬ್ ಹಾಕಿದ್ದೀವಿ, ಕಬ್ಬಣ ಕಟ್ಟಿ ಸ್ಲ್ಯಾಬ್ ಹಾಕಿದ್ದೀವಿ.
ಓಕೆ ಓಕೆ, ಲೀಕ್ ಆಗೋದಿಲ್ಲ.
ಹಂಗಾಗಿ ನೀರು ಎಲ್ಲೂ ಲೀಕ್ ಆಗೋದಿಲ್ಲ, ಲೀಕ್ ಆಗೋದಿಲ್ಲ.
ಓಕೆ ಓಕೆ, ನೋಡ್ತಾ ಇರೋ ಗೈಸ್, ಮೇನ್ ಸರ್ ಇನ್ಫಾರ್ಮೇಷನ್ ಕೊಡೋಂಥದ್ದು ಫುಲ್ ಕಾಂಕ್ರೀಟ್ ಹಾಕಿ ನಿಮಗೆ ಸ್ಲ್ಯಾಬ್
RCCಗೆ ಹೆಂಗೆ ಸ್ಲ್ಯಾಬ್ ಹಾಕ್ತೀವೋ ಅದೇ ಥರನೇ ಸ್ಲ್ಯಾಬ್ ಹಾಕಿದ್ದೀವಿ. ಹಾಂ,
ಹಾಕಿರೋಂಥದ್ದು ಈ ಪ್ರಾಪರ್ಟಿ ನೋಡ್ತಾ ಇರೋದು. ಯಾಕಂದರೆ ಫ್ಯೂಚರಲ್ಲಿ ಲೀಕೇಜ್ ಆಗಬಾರ್ದು ಅಂತಾನೆ ನಿಮಗೆ ಕಂಪ್ಲೀಟ್ ಆಗಿ ಏನೇನು ಫೆಸಿಲಿಟಿ ಕೊಡಬೇಕು ನಿಮಗೆ ಆಲ್ಮೋಸ್ಟ್ ಆಗಿ ನಿಮಗೆ ಈ ಮನೆ ಪ್ರೊವೈಡ್ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ.
ಲೀಕೇಜ್ ಆಗೋದು. ಪ್ಯಾಸೇಜಲ್ಲಿ ಬೋರ್ ಬರುತ್ತೆ.
ಓಕೆ ಸರ್, ಮೇನ್ ಇನ್ಫಾರ್ಮೇಷನ್ ಪ್ಯಾಸೇಜಲ್ಲಿ ಬೋರ್ ಪಾಯಿಂಟ್ ಕೊಟ್ಟಿದ್ದಾರೆ.
ಹೌದು, ಈಶಾನ್ಯ ಮೂಲೆಗೆ ಬೋರ್ ಪಾಯಿಂಟ್ ಬರುತ್ತೆ
ಓಕೆ, ನೋಡ್ತಾ ಇರೋ ಗೈಸ್, ಈಶಾನ್ಯ ಮನೆಗೆ ಬೋರ್ ಪಾಯಿಂಟ್ ಪ್ರೊವೈಡ್ ಮಾಡಿದೆ ಸರ್ ವಾಸ್ತು ಪ್ರಕಾರ.
ವಾಸ್ತು ಪ್ರಕಾರ.
ಓಕೆ ಓಕೆ, 2.5 ಇಂಚ್ ನೀರು ಬಿದ್ದಿದೆ ಸರ್.
2.5 ಇಂಚ್ ನೀರಿದೆ, 2.5 ಇಂಚ್ ನೀರಿದೆ.
ಓಕೆ,
220 ಅಡಿ ತನಕ ಹೊಡ್ಸಿದ್ವಿ.
220 ಅಡಿ ತನಕ ಬೋರ್ವೆಲ್ ಕೊಡಿಸಿದ್ದಾರೆ ಸರ್.
ಹೌದು.
ಓಕೆ ಓಕೆ, ನೋಡ್ತಾ ಇದ್ರಲ್ಲ ಗೈಸ್ ಯಾವ ಥರ ಇದೆ ನೋಡ್ತಾ ಇರೋ ಗೈಸ್. ಆಲ್ಮೋಸ್ಟ್ ಸರ್ ಕಡೆಯಿಂದ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೀನಿ. ನೋಡಿದ್ರಲ್ಲ, ಸರ್ ಕಡೆಯಿಂದ ಆಲ್ಮೋಸ್ಟ್ ಆಗಿ ನಿಮಗೆ ಈ ಮನೆ ಬಗ್ಗೆ details, address, rate A to Z ಆಗಿ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ ಗೈಸ್. ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಮನೆ ಬಗ್ಗೆ ಬಂದು ವಿಸಿಟ್ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರೈಸ್ ಆಗಲಿ ಸರ್ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಆದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. 98 lakhs quote ಮಾಡ್ತಾ ಇದ್ರೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗಿರುತ್ತೆ. ಫೈನಲ್ ಅಪ್ಲೋಡ್ ನಿಮಗೆ ನ್ಯಾಷನಲ್ ಲೋನ್ ಬ್ಯಾಂಕ್ ಫೆಸಿಲಿಟಿ ಕೂಡ ನಿಮಗೆ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಗೈಸ್. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಕಾಂಟ್ಯಾಕ್ಟ್ ಮಾಡಿ, ಈ ಮನೆನ ಪರ್ಚೇಸ್ ಮಾಡಿ. ನಮ್ಮ ಅಕೌಂಟ್ಗೆ ಲೈಕ್ ಮಾಡಿ, ಅದೇ ಥರ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇದೇ ಥರ ವಿಡಿಯೋ ಬರ್ತಾ ಇರತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.